ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ಎಲೆಕ್ಷನ್ ಅನೌನ್ಸ್ ಆಗಿದೆ. ಆ, ನಿನ್ನೆಯಿಂದನೇ ನೀತಿ ಸಂಹಿತೆ ಜಾರಿಗೆ ಬಂದಿದೆ. ಆ, ನಮ್ಮ ಎಲ್ಲ ಎಮ್ ಸಿ ಸಿ ತಂಡಗಳು, ಎಸ್ ಎಸ್ ಟಿ ತಂಡಗಳು ನಾಲ್ಕು ಚೆಕ್ ಪೋಸ್ಟ್ಗಳನ್ನು ಆಲ್ರೆಡಿ ಆ್ಯಕ್ಟಿವ್ ಆಗಿ ಅವರು ತಪಾಸಣೆಯನ್ನು ಕೈಗೊಂಡಿದ್ದಾರೆ. ಎಫ್ ಎಸ್ ಟಿ ತಂಡಗಳು ಕೂಡ ಮೂರು ಶಿಫ್ಟ್ನಲ್ಲಿ ಕೆಲಸ ಮಾಡ್ತಾ ಇವೆ. ವಿ ಎಸ್ ಟಿ ತಂಡಗಳು ಹಾಗೂ ಇತರೆ ಎಲ್ಲ ಎಮ್ ಸಿ ಸಿ ತಂಡಗಳು ಆ, ನಿನ್ನೆಯಿಂದನೇ ಜಾಗೃತರ ಆಗಿವೆ. ಅದ ನಂತರ ನಾವೊಂದು ಸಿಂಗಲ್ ವಿಂಡೋ ಸಿಸ್ಟಮನ್ನು ಎಸ್ಟಾಬ್ಲಿಷ್ ಮಾಡಿ ಯಾವುದೇ ಸಭೆ ಸ ಕಾರ್ಯಕ್ರಮಗಳು ಮತ್ತು ಸಮಾರಂಭಗಳಿಗೆ ಪರ್ಮಿಷನ್ ಕೊಡುವಂಥ ವ್ಯವಸ್ಥೆಯನ್ನು ಒಂದೇ ಸೂರಿನಡಿಯಲ್ಲಿ ತಾಲೂಕು ಕಚೇರಿಯಲ್ಲಿ ಮಾಡಿದ್ದೀವಿ. ಅದು ಸುವಿಧಾ ಅನ್ನೋ ಆನ್ಲೈನ್ ಪೋರ್ಟಲ್ ಮೂಲಕ ಅಪ್ಲೈ ಮಾಡಿ ಆನ್ಲೈನ್ ಪರ್ಮಿಷನ್ಸನ್ನು ನಾವು ಇಶ್ಯೂ ಮಾಡ್ತೀವಿ. ಅದ್ರ ಜೊತೆಗೆ ಆ, ಒಂದು ಕಂಟ್ರೋಲ್ ರೂಮನ್ನು ಕೂಡ ಎಸ್ಟಾಬ್ಲಿಷ್ ಮಾಡಿದೆ. ಆ, ಅದರದ್ದು ವಾಟ್ಸ್ಯಾಪ್ ನಂಬರು, ಮೊಬೈಲ್ ನಂಬರು ಮತ್ತು ಲ್ಯಾಂಡ್ಲೈನ್ ನಂಬರನ್ನು ನಾನು ನಿಮಗೆ ನಿಮಗೆ ಪ್ರೊವೈಡ್ ಮಾಡ್ತೀನಿ. ಯಾವುದೇ ಸಾರ್ವಜನಿಕರು ಕಂಪ್ಲೇಂಟ್ಸ್ ಇದ್ದರೆ ಆ ನಂಬರ್ಗೆ ಕರೆ ಮಾಡಿ ನಮಗೆ ದೂರನ್ನು ನೀಡಬಹುದು. ಆ, ಚುನಾವಣೆ ನಮ್ಮದು ಏಳು ಹಂತಗಳಲ್ಲಿ ನಡೀತಾ ಇದೆ. ನಮ್ಮ ಆ, ಕ್ಷೇತ್ರದಲ್ಲಿ ಆ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕ್ಷೇತ್ರ ಎರಡನೇ ಫೇಸ್ನಲ್ಲಿ ಎಲೆಕ್ಷನ್ ನಡೆಯೋದ್ರಿಂದ ಆ, ಚುನಾವಣಾ ಅಧಿಸೂಚನೆ ಇಪ್ಪತ್ತೆಂಟು ಮೂರಕ್ಕೆ ಹೊರಡಿಸಲಿದ್ದು, ಆ, ನಾ ನಾಲ್ಕು ಏಪ್ರಿಲ್ ಅದು ನಾಮಪತ್ರ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಆ, ಮತದಾನದ ದಿನಾಂಕ ಇಪ್ಪತ್ತಾರು ಏಪ್ರಿಲ್ ಇದೆ. ಆ, ಮತದಾನ ಎಣಿಕೆ ನಾಲ್ಕು ಜೂನ್. ಜೂನ್ ಫಸ್ಟ್ಗೆ ಎಲ್ಲ ಏಳು ಫೇಸ್ದು ಮತದಾನ ಮುಗಿಯುತ್ತೆ. ಸೊ ಹಾಗಾಗಿ ನಾಲ್ಕು ಜೂನ್ಗೆ ಆ, ನಮ್ಮ ಕೌಂಟಿಂಗ್ ಇರ್ತದೆ. ಇದು ಬೇಸಿಕ್ ಇನ್ಫಾರ್ಮೇಷನ್. ನಮ್ಮ ಈಗ ನ- ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಆ, ನಾವು twenty four hours, forty eight ಮತ್ತು ಸೆವೆಂಟಿ ಟೂ ಅವರ್ಸ್ ಏನು ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ನಂತೆ ಎಲ್ಲ ಫ್ಲೆಕ್ಸು, ಬ್ಯಾನರ್ಸು, ಬಂಟಿಂಗ್ಸ್ನೆಲ್ಲ ತೆಗೆಯೋ ವ್ಯವಸ್ಥೆ ಆಗಿದೆ. Almost ninety percent already removal ಆಗಿದೆ. ಇನ್ನು ಮಿಕ್ಕಿರೋದನ್ನು ಇನ್ನು ಆ, ಒಳಗೆ ಕ್ಲಿಯರ್ ಮಾಡ್ತಾರೆ.
ಇನ್ನು ten percent by seventy two hours ಅಷ್ಟರಲ್ಲಿ zero.
ಆ ಪ್ರಕ್ರಿಯೆ ಕೂಡ ಜಾರಿಯಲ್ಲಿದೆ ಈಗ. ಅದರ ಜೊತೆಗೆ ನಮ್ಮ ಆ, ನೆಲಮಂಗಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಎರಡು ಲಕ್ಷದ ಹದಿನೆಂಟು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಮತದಾರರಿದ್ದು, ಅದರಲ್ಲಿ ಒಂದು ಲಕ್ಷದ ಏಳು ಸಾವಿರದ ಏಳ್ನೂರ ತೊಂಬತ್ತೇಳು ಗಂಡು ಮತದಾರರು ಮತ್ತು ಒಂದು ಲಕ್ಷದ ಹನ್ನೊಂದು ಸಾವಿರದ ಇಪ್ಪತ್ತೊಂಬತ್ತು ಹೆಣ್ಣು ಮತ್ತು ನೂರ ಮೂರು ಇತರೆ ಆ, ಮತದಾರರಿದ್ದಾರೆ. ನಮ್ಮಲ್ಲಿ ಇನ್ನೂ ಒಟ್ಟು ಇನ್ನೂರ ಎಪ್ಪತ್ತಾರು ಮತಗಟ್ಟೆಗಳಿದ್ದು, ಇಲ್ಲಿ ಸೋಲೂರು ಹೋಬಳಿಯ ನಲವತ್ತೈದು ಮತಗಟ್ಟೆಗಳು ಕೂಡ ನಮ್ಮ ಕ್ಷೇತ್ರದ ವ್ಯಾಪ್ತಿಗೆ ಬರ್ತದೆ. ಆ, ಈ ವರ್ಷ ಆ, ಹೊಸದಾಗಿ ಅಂದರೆ ಏಯ್ಟಿ ಪ್ಲಸ್ ಏನಿತ್ತು ಹೋದ ವರ್ಷ, ಅದನ್ನು ಈ ಸತಿ ಏಯ್ಟಿ ಫೈವ್ ಪ್ಲಸ್ಗೆ ಚೇಂಜಸ್ ಮಾಡಿದೆ. ಅದೊಂದು ನಿಮಗೆ ಗಮನಕ್ಕೆ ತರಬೇಕಾಗಿರೋ ವಿಚಾರ. ಅದು ಬಿಟ್ಟರೆ ನಾಲ್ಕು ಎಸ್ ಎಸ್ ಟಿ ತಂಡಗಳು, ಆ, ಮೂರು ಎಫ್ ಎಸ್ ಟಿ ತಂಡಗಳು ಮತ್ತು ಎರಡು ವಿ ಎಸ್ ಟಿ ತಂಡಗಳು ಮತ್ತು ಒಂದು ವಿ ವಿ ಟಿ ತಂಡ, ವಿಡಿಯೋ ವ್ಯೂಯಿಂಗ್ ತಂಡ ಕೂಡ ಆಲ್ರೆಡಿ ಆ್ಯಕ್ಟಿವ್ ಆಗಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಆ, ಈ ಒಂದು ನಿಟ್ಟಿನಲ್ಲಿ ಬೇಸಿಕ್ ಇಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಆ, ಮಾಧ್ಯಮದ ಮಾಧ್ಯಮದವರಿಂದ ಹಾಗೂ ಆ, ಎಲ್ಲ ಪ ಸಾರ್ವಜನಿಕರು ಹಾಗೂ ಪಕ್ಷದವರಿಂದ ಕೂಡ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ನಡೆಸಲಿಕ್ಕೆ ನಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಾವುದೇ ಆ, ಸಮಸ್ಯೆಗಳಿಲ್ದಂಗೆ ಟ್ರಾನ್ಸ್ಪರೆಂಟಾಗಿ ಎಲೆಕ್ಷನ್ ಮಾಡಲಿಕ್ಕೆ ಸಹಕರಿಸಬೇಕು.